ಈ ಸ್ಕೂಲ್ ಪ್ರೈವೇಟ್ ಸ್ಕೂಲ್ ನೋಡ್ತೀನಿ, ಮಿಕ್ಕಿ ಮೌಸು, ಡೊನಾಲ್ಡ್ ಡಕ್, ಛೋಟಾ ಭೀಮ್ ಎಲ್ಲ ಇದೆ. ಸರ್ಕಾರಿ ಶಾಲೆ ನೋಡ್ತೀನಿ, ಒಂದು ಕಲ್ ಬಿಲ್ಡಿಂಗ್, ಅಲ್ಲೊಂದು ಪೆನ್ಸಿಲ್, ಒಂದು ನಟರಾಜ ಪೆನ್ಸಿಲ್, ಇಲ್ಲೊಂದು ಸ್ಕೂಲ್ ಮಗು, ಇಲ್ಲೊಂದು ಮಗು, ಸರ್ವ ಶಿಕ್ಷಾ ಅಭಿಯಾನ. ಆಸ್ ಎ ಪೇರೆಂಟ್ ನಾನು ಹೆಂಗೆ ಮೇಡಮ್ ಈ ಸ್ಕೂಲ್ ಹಾಕ್ತೀನಿ, ಇಲ್ಲಿ ಕಲರ್ಫುಲ್ ಆಗಿರೋ ಸ್ಕೂಲ್ ಬಿಟ್ಬಿಟ್ಟು?
ಹೌದು.
ನಾನು ಪ್ರೈವೇಟ್ ಸ್ಕೂಲ್ ಒಳಗಡೆ ಹೋದ್ರೆ ಅಲ್ಲಿ ಗೇಮ್ಸ್, ಚಟುವಟಿಕೆ, ಲ್ಯಾಬ್ಸ್ ಎಲ್ಲ ಕಾಣಿಸ್ತಿದೆ. ಸರ್ಕಾರಿ ಶಾಲೆಗಳು ಹೋಗ್ತೀನಿ, ಕಿತ್ತೋಗಿರೋ ಬೆಂಚು, ಕಿತ್ತೋಗಿರೋ ಕಿಟಕಿಗಳು, ಬಾಗಿಲೆಲ್ಲ ಮುರಿದೋಗಿರ್ತೈತೆ, ಡಸ್ಟ್, ಗಲೀಜು, ಬಾತ್ರೂಮ್ ವಾಸನೆ ಹೊಡಿತಾ ಇರುತ್ತೆ. ನಾವೇನಾದ್ರೂ ಅಲ್ಲೇ ನಿಂತ್ಕೊಂಡ್ವಿ ಅಂದ್ರೆ, ನಿಂತು ನೀರಾದ್ರೆ ಕೊಚ್ಚೆ ಆಗ್ಬಿಡ್ತೀವಿ. ಹರಿತಾರೋ ನೀರಾಗ್ತಾ ಇದೆ ಅಂದ್ರೆ ಫ್ರೆಶ್ ಆಗಿರ್ತೀವಿ. ಎ ಐ, ಚಾಟ್ ಬಾಟು ಅಂತೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಜಗತ್ತು, ನಾನು ಸರ್ಕಾರಿ ಶಾಲೆಯಲ್ಲಿ ಇನ್ನ ಕಲಿ ನಲಿ ಹಣ್ಣು ತೋರ್ಸ್ಕೊಂಡು ಗಿಡ ತೋರ್ಸ್ಕೊಂಡು ಬದುಕ್ತೀನಿ ಅಂತ ಹೇಳಿದ್ರೆ ಮಕ್ಕಳ ಭವಿಷ್ಯ ಏನಾಗ್ಬೇಕು? ಎಲ್ಲಾ ರಾಜಕಾರಣಿಗಳದ್ದು ಎಜುಕೇಶನ್ ಇನ್ಸ್ಟಿಟ್ಯೂಟ್ಸ್ ಇದೆ, ಎಲ್ಲಾ ರಾಜಕಾರಣಿಗಳದ್ದು ಪ್ರೈವೇಟ್ ಹಾಸ್ಪಿಟಲ್ಸ್ ಗಳಿದಾವೆ. ಅವ್ರು ಉದ್ಧಾರ ಆಗಿರಾ, ಜನಗಳನ್ನ ಉದ್ಧಾರ ಮಾಡ್ತಾರೆ ಅನ್ಕೊಂಡಿದ್ದೀರಾ ಯಾರಾದ್ರೂ ಸರ್ಕಾರ? ಆ ಮರದ ಹೃದಯದ ಒಳಗಡೆ ಚುಚ್ಚಿಬಿಟ್ಟಿದೀವಲ್ಲ, ಆ ಮರಕ್ಕೆ ಎಷ್ಟು ಪೇನ್ ಆಗ್ತಾ ಇರ್ಬೇಡ. ನೋಡಿದವರೆಲ್ಲ ನಗಕ್ ಶುರು ಮಾಡಿದ್ರು, ಇನ್ ಯಾವನ ಹುಚ್ಚ ನನ್ ಮಗ ಅವನು, ನಂಗೆ ಆರಾಮಾಗಿ ಪೋಸ್ಟ್ ಹಾಕ್ಬಿಡ್ಬೋದು ಅಂತಲ್ಲ. ಅವ್ರ ಮೇಲೆ ನಾವು ಹನ್ನೆರಡು ಎಫ್ ಐ ಆರ್ ಹಾಕಿದ್ವಿ. Parallel economy running in begging mafia. ಗಳಲ್ಲಿ ಯಾವಾಗ್ಲೂ ಒಂದು ಹೆಣ್ಣಿರ್ತಾಳೆ, ಆ ಕೈ ಮಗು ಇರುತ್ತೆ, ಆ ಮಗು ಮಲಗಿರುತ್ತೆ. ಅಲಾಟ್ ಮಾಡಿರ್ತಾರೆ ಭಿಕ್ಷುಕರನ್ನ. ಐವತ್ತು ಜನದಲ್ಲಿ ಐದು ಜನ ದುಡ್ಡು ಕೊಡಲ್ವಾ ನೀವು? ಅವ್ರ ಮಗು ಹಿಂದಗಡೆ ಇದೆಯಾ? ಏ ತಗೊಳ ಮಗ, ಕೊಡೋ ಐನೂರು ರೂಪಾಯಿ ಕೊಡು. ದಯವಿಟ್ಟು ಯಾರು ಎನ್ ಜಿ ಒ ಮಾಡಬೇಡಿ. ಸರ್ಕಾರ ಮಾಡೋ ಕೆಲಸ ಎಲ್ಲ ಸಾರ್ವಜನಿಕರು ಮಾಡ್ತಾ ಇದೀವಿ ಅಂದ್ರೆ ಏನ್ ಸರ್ಕಾರ ಏನ್ ಮಾಡ್ತಾ ಇದೆ? ಒಂದು ಸರ್ಕಾರ ಮಾಡ್ತಾ ಇರೋಂತ ಕೆಲಸ ಒಂದಷ್ಟು ಎನ್ ಜಿ ಗಳು ಮಾಡ್ತಾ ಇದೆ ಅಂದ್ರೆ ಸರ್ಕಾರ ನಾಚಿಕೆ ಆಗ್ಬೇಡ. There should not be any N G O in our country ಅಂತ ಒಂದು ಪರಿಸ್ಥಿತಿ ನಮ್ಮ ದೇಶಕ್ಕೆ ಬಂದಾಗ ನನ್ನ ದೇಶ ಕೂಡ ಡೆವಲಪ್ ಆಗುತ್ತೆ. ಅಲ್ಲಿವರೆಗೂ ನನ್ನ ಭಾರತ ಡೆವಲಪಿಂಗ್ ಅಲ್ಲಿ. ಇದ್ರಲ್ಲಿ ಸಿಗುವಂತ ಆತ್ಮ ಖುಷಿ, ಆತ್ಮತೃಪ್ತಿ ನಿಮ್ಗೆ ಅಂಬಾನಿಯವ್ರ ಮೊದಲು ಸಿಗಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.